ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗುರುಜಿ ವಾಸನೆ ತಗೋತಾ ಇಲ್ಲೇ ಎಲ್ಲೋ ನನ್ನ ಡಾರ್ಲಿಂಗ್ ಪಮ್ಮಾಲಿ ಇದೆ ಅಂತಾರೆ. ರಚನಾ ಓಪನಿಂಗ್ಗೆ ಫೈಯರ್ ಬಿಡ್ತಿದ್ದಾನೆ ಅಂತಾನೆ ಬಾಲ. ನಮ್ಮ ಹುಡುಗ ಬಿ ಚಿಂದಿ ಎಬ್ಬಿಸ್ತಾನೆ ನೋಡ್ತಿರು ಅಂತಾಳೆ ರಚನಾ. ಬಾಮಿನಿ ಹತ್ರ ಗುರುಜಿ ಹೋದಾಗ ಸರಿಯಾಗಿ ನೋಡಿ ಅಂತಾರೆ ಈಶ್ವರಚಂದ್ರ. ನನ್ನ ಮೇಲೆ ಏನೂ ಇಲ್ಲ ಅಂತಾರೆ ಬಾಮಿನಿ. ಅದನ್ನು ನೀವು ಹೇಳಿ ನಾನು ತಿಳ್ಕೊಬೇಕಾ ಅಂತ ಕನಕಾಂಬರಿ ಹತ್ರ ವಾಸನೆ ತಗೊಂಡು ನೀನಲ್ಲ ಬಿಡು ಅಂತ ದೇವಿ ಹತ್ರ ಬಂದು ತಿರುಗು ಬೊಮ್ಮಾಲಿ ಅಂತ ಏನೆಲ್ಲ ಮಾತಾಡ್ತಾರೆ ಗುರುಜಿ. ಏನು ಮಾತಾಡ್ತಿದ್ದೀರಾ ನೀವು ಅಂತಾಳೆ ದೇವಿ. ಬೊಮ್ಮಾಲಿ ಯಾಕೆ ಬಂದಿದೆಯಾ ಹೇಳು ಅಂತಾರೆ ಗುರುಜಿ. ನಾನು ಹುಟ್ಟಿದಾಗಿಂದ ಇಲ್ಲೇ ಇರೋದು ಅಂತಾಳೆ ದೇವಿ. ಆಗ ಗುರುಜಿ ನಗ್ತಾರೆ. ನನ್ನಲ್ಲಿ ಯಾವ ಆತ್ಮನೂ ಇಲ್ಲ ಗುರುಜಿ ಅಂತಾಳೆ ದೇವಿ. ಯಾವ ಕಳ್ಳ ತಾನೆ ಕಳ್ಳ ಅಂತ ಒಪ್ಕೋತಾನೆ, ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ಬೊಮ್ಮಾಲಿ. ಏಯ್, ಈ ಎಳೆ ಹುಡುಗಿ ಜೊತೆ ಸೇರಿಕೊಂಡು ಏನು ಮಾಡ್ತಿದ್ಯಾ, ಬಾ ಆಚೆಗೆ ಅಂತಾರೆ ಗುರುಜಿ. ಏಯ್, ಹೇಳಿದ ಅರ್ಥ ಆಗಲ್ವಾ ಕಮಂಗಿ ನನ್ನ ಮಗನೇ ಅಂತಾರೆ ದೇವಿ. ಬ್ಯಾಡ್ ವರ್ಡ್ಸ್ ಇದು ಮಾತಾಡೋ ಬೊಮ್ಮಾಲಿ ಭಲೇ ಖತರ್ನಾಕಾಗಿದೆ ಅಂತಾರೆ ಗುರುಜಿ. ನಾನು ನಿಮಗೆ ಹೇಗೆ ಹೇಳಿ ಅರ್ಥ ಮಾಡಿಸಬೇಕು, ನನ್ನೊಳಗೆ ಯಾವ ಆತ್ಮನೂ ಇಲ್ಲ ಅಂತಾಳೆ ದೇವಿ. ಗುರುಜಿ, ನಾನು ನೋಡಿದ ಹಾಗೆ ಇವಳು ನಾರ್ಮಲ್ ಆಗೇ ಇದ್ದಾಳೆ, ಇವಳ ಹಾವ ಭಾವ ನಡವಳಿಕೆಯಲ್ಲಿ ಯಾವ ವ್ಯತ್ಯಾಸನೂ ಇಲ್ಲ, ಅನ್ವಾಂಟೆಡ್ ಆಗಿ ಡೌಟ್ ಮಾಡ್ತಿದ್ದೀರಾ ಅಂತ ಅನಿಸ್ತಿದೆ ನನಗೆ ಅಂತಾನೆ ಜೀವ. ಒರಿಜಿನಲ್ ಬೆಣ್ಣೆಗಿಂತ ಡೂಪ್ಲಿಕೇಟ್ ಬೆಣ್ಣೆಗೆ ಭಾರಿ ಬೆಲೆಗೆ ಸೇಲಾಗುವಂಥ ಕಾಲಸ್ವಾಮಿ ಇದು, ತೋರಿಸ್ತೀನಿ ಇರಿ ಅವಳ ಅಸಲಿ ಮುಖನ ಅಂತ ರಚನಾ ಬಾಲನ್ನ ಕರೆದು ಇದು ಕುಡಿಯೋ ತೀರ್ಥ ಅಲ್ಲ ಅಂತ ಅವರಿಬ್ಬರ ಕೈಗೆ ಚಿಮುಕಿಸಿ ಏನಾದರೂ ಆಗ್ತಿದೆಯಾ ಅಂತಾರೆ ಗುರುಜಿ. ಇಲ್ಲ ಗುರುಜಿ ಅಂತಾರೆ ಇಬ್ಬರು. ಯಾಕಂದರೆ ನಿಮ್ಮ ಮೈ ಮೇಲೆ ದೆವ್ವ ಇಲ್ಲ, ಅದಕ್ಕೆ ಏನೂ ಆಗ್ತಿಲ್ಲ, ಹೋಗಿ ನಿಂತ್ಕೊಳ್ಳಿ, ಈಗ ಅಸಲಿ ಬಣ್ಣನ ತೋರಿಸ್ತೀನಿ ಅಂತ ಅದನ್ನು ದೇವಿ ಮುಖಕ್ಕೆ ಚಿಮುಕಿಸ್ತಾರೆ ಗುರುಜಿ. ಆಗ ದೇವಿ ಅಮ್ಮ ಅಮ್ಮ ಉರಿ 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 ಅಂತ ಕೂಗ್ತಾಳೆ. ದೆವ್ವ ಹೇಗೆ ಕೂಗ್ಕೋತಾ ಇದೆ ನೋಡಿ, ಒಳಗಿರೋ ಆತ್ಮ ಹೇಗೆ ಕಿರ್ಚ್ಕೋತಾ ಇದೆ ನೋಡಿ, ದೆವ್ವ ಬಂತು ನೋಡಿ ಅಂತಾರೆ ಗುರುಜಿ. ಈಚೆ ರಾಣಾ ಡೀಲರ್ಗೆ ದುಡ್ಡನ್ನು ಕೊಡ್ತಾನೆ. ಬರೀ ಐದು ಲಕ್ಷ ತಂದಿದ್ದೀರಾ, ಬ್ಯಾಲೆನ್ಸ್ ನಲ್ವತ್ತು ಲಕ್ಷ ಎಲ್ಲಿ ಅಂತಾರೆ ಅವರು. ಅಡ್ಜಸ್ಟ್ ಆದ ಹಾಗೆ ಹೇಗಾದರೂ ತಂದುಕೊಡ್ತೀನಿ ಸರ್, ತುಂಬ ಪ್ರಾಬ್ಲಮ್ನಲ್ಲಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಾನೆ ರಾಣಾ. ನಾನೇನೋ ಅಡ್ಜಸ್ಟ್ ಮಾಡ್ಕೋತೀನಿ ರೀ, ಆದರೆ ನಮ್ಮ ಬಾಸ್ ಕೇಳಬೇಕಲ್ಲ ಅಂತಾರೆ ಅವರು. ಇದು ನಮ್ಮ ಮೊದಲನೇ ಡೀಲಿಂಗ್ ಅಲ್ಲ, ಲಾಸ್ಟ್ ಫೈವ್ ಇಯರ್ಸಲ್ಲಿ ನಾವು ಬೇಕಾದಷ್ಟು ವ್ಯವಹಾರನ ಮಾಡಿದ್ದೀವಿ, ಯಾವತ್ತಾದರೂ ಏನಾದರೂ ಪ್ರಾಬ್ಲಮ್ ಆಗಿತ್ತಾ? ಈಗ ಸಿಚುವೇಶನ್ ಸ್ವಲ್ಪ ಟೈಟ್ ಆಗಿದೆ ಸರ್, ನಾನು ತುಂಬ ಪ್ರಾಬ್ಲಮ್ನಲ್ಲಿ ಇದ್ದೀನಿ, ಅದಕ್ಕೆ ನಿಮ್ಮ ಹತ್ರ ನಾನು ಇಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇರೋದು ಅಂತಾನೆ ರಾಣಾ. ಈಗಾಗಲೇ ಸಾಕಷ್ಟು ಟೈಮ್ ಕೊಟ್ಟಾಗಿದೆ, ಇನ್ಮೇಲೆ ಆಗಲ್ಲ ರೀ ಅಂತಾರೆ ಅವರು. ಅದನ್ನು ದೂರದಲ್ಲಿ ನೋಡ್ತಾ ನಿಂತಿದ್ದ ಕಪಿಲ್, ಅಣ್ಣಂಗೆ ಆವಾಜ್ ಹಾಕೋ ಹಾಗಿದ್ದಾನೆ, ಹೋಗಿ ಮುಖಕ್ಕೆ ಎರಡು ಪಂಚ್ ಕೊಟ್ಬಿಡ್ಲಾ ಅಂತ ಅವತ್ತು ರಾಣಾ ಕಪಿಲ್ಗೆ ಕೇಸ್ ಫಿಟ್ ಮಾಡಿ ಒಳಗೆ ಹಾಕ್ಸೋಣ ಅಂದಿದ್ದು ನೆನಪಾಗಿ ಇಬ್ಬರು ಕಳ್ಳರು ಹಡ್ದಾಡ್ಕೋತಿದ್ದಾರೆ, ನಾನು ಯಾಕೆ ನಡುವೆ ಹೋಗಿ ದುಶ್ಮನ್ ಆಗಲಿ, ನಮ್ಮ ಕೆಲಸ ನಾವು ಮಾಡೋಣ ಅಂತ ಫೋನ್ ನೋಡ್ತಾ ಗಿಣಿ ನಂಬರ್ ಇದೆಯಲ್ಲ ಒಂದು ಸಲ ಫೋನ್ ಮಾಡಲಾ ಅಂತ ನಿಧಿಗೆ ಕಾಲ್ ಮಾಡ್ತಾನೆ ಕಪಿಲ್. ಈಚೆ ನಿಧಿ ಫೋನ್ ನೋಡ್ತಾ ಇದು ಕಪಿ ನಂಬರ್ ಅಲ್ವಾ, ಅಕ್ಕ ಏನಾದರೂ ಮತ್ತೆ ಕಾಲ್ ಮಾಡ್ತಿದ್ದಾಳ ಅಂತ ಹಲೋ ಯಾರು ಅಂತಾಳೆ ನಿಧಿ. ನಾನು ಕಪಿಲ್ ಮಾತಾಡ್ತಿರೋದು, ನನ್ನ ನಂಬರ್ ಸೇವ್ ಇಲ್ವಾ ಅಂತಾನೆ ಕಪಿಲ್. ನೀನೇನೋ ಸಿ ಎಮ್ಮ ಪಿ ಎಮ್ಮ ನಿನ್ನ ನಂಬರನ್ನು ಜೋಪಾನವಾಗಿ ಸೇವ್ ಮಾಡ್ಕೊಳ್ಳೋದಕ್ಕೆ? ಆಫ್ಟರ್ ಆಲ್ ನೀನೊಬ್ಬ ಕಪಿ, ಇವಾಗ ಏನಕ್ಕೆ ಕಾಲ್ ಮಾಡಿದ್ಯಾ ಅದನ್ನು ಬೊಗಳು ಫಸ್ಟ್ ಅಂತಾಳೆ ನಿಧಿ. ಏನು ದೊಡ್ಡ ಬ್ಯೂಟಿ, ಅದಕ್ಕೆ ಫೋನ್ ಮಾಡಿದ್ದೀನಿ. ಕೇಳೋದು ನೋಡು, ಯಾವುದೋ ಅನ್ನೋನ್ ನಂಬರ್ ನನ್ನ ಫೋನಲ್ಲಿ ಯಾಕಿದೆ ಅಂತ ಚೆಕ್ ಮಾಡಿದೆ ಅಷ್ಟೇ ಅಂತಾನೆ ಕಪಿಲ್. ಏಯ್, ಈ ಡವ್ವೆಲ್ಲ ನನ್ನ ಹತ್ರ ಬೇಡ ಅಂತಾಳೆ ನಿಧಿ. ನಿಜ ಗಿಣಿ, ನಿನ್ನ ವಾಯ್ಸ್ ಕೇಳಿದ ಮೇಲೇ ನೀನು ಅಂತ ಗೊತ್ತಾಗಿದ್ದು ಅಂತಾನೆ ಕಪಿಲ್. ಗೊತ್ತಾಯ್ತಲ್ಲ, ಇಡು ಫೋನು ಅಂತಾಳೆ ನಿಧಿ. ಭಲೇ ಜಂಬ ಇವಳಿಗೆ ಅಂತಾನೆ ಕಪಿಲ್. ಆಗ ರಾಣ ಬಂದು, ಕಪ್ಪು ಇಷ್ಟು ಹೊತ್ತಾ ಆ ಡೀಲರ್ಗೂ ನನಗೂ ಒಂದು ಗಲಾಟೆನೇ ಆಯಿತು ಕಣೋ, ಒಂದು ವಾರ ಟೈಮ್, ಏನಾದರೂ ಸೆಟ್ಲ್ ಮಾಡಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ವಾರ್ನಿಂಗ್ ಕೊಟ್ಟ ನನಗೆ ಅಂತಾನೆ. ಹೋ ಅಂತಾನೆ ಕಪಿಲ್. ಕಪ್ಪು ಏನು ನೀನು ಯಾವುದೋ ಊರ ಕತೆ ಕೇಳಿದಾಗೆ ರಿಯಾಕ್ಟ್ ಮಾಡ್ತಿದೆಯಲ್ಲ, ನಲ್ವತ್ತು ಲಕ್ಷ ಅರೇಂಜ್ ಮಾಡಬೇಕು ಕಷ್ಟ, ಏನಾದರೂ ಐಡಿಯಾ ಇದ್ದರೆ ಹೇಳು ಅಂತಾನೆ ರಾಣ. ಅಣ್ಣ, ನಾನೇ ತಿಂಗಳ ಸಂಬಳಕ್ಕೆ ಶ್ರೀವಾರಿ ಜುವೆಲ್ಲರ್ಸಲ್ಲಿ ಕೆಲಸ ಮಾಡೋ ಕೂಲಿ ಅಣ್ಣ, ನಲ್ವತ್ತು ಲಕ್ಷನ ನಾನು ಬರೀ ಕನ್ಸಲ್ಲಿ ಮಾತ್ರ ನೋಡ್ಬೋದು, ನೀನು ಬುದ್ಧಿವಂತ ಅಲ್ವಾ, ನಿನಗೆ ಹೊಳಿದೇ ಇರೋ ಪ್ಲ್ಯಾನಾ ಅಂತಾನೆ ಕಪಿಲ್. ಭಾಳ ಚೇಂಜ್ ಓವರ್ ಕಾಣಿಸ್ತಿದೆಯಲ್ಲ ಇವನಲ್ಲಿ, ಓಕೆ ನೋಡೋಣ ಅಂತ ರಾಣ ಯೋಚನೆ ಮಾಡ್ತಾನೆ. ಈಚೆ ದೇವಿ ಉರಿ ಉರಿ ಅಂತ ಕೂಗ್ತಾಳೆ. ರಚನಾ ಸ್ಮೈಲ್ ಮಾಡ್ತಾ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ಬಾಲ ರಚನಾ ಕೈಗೆ ತೆಂಗಿನೆಣ್ಣೆನ ಹಚ್ಕೋತಾರೆ. ಇದ್ಯಾಕೆ ನಾವು ತೆಂಗಿನೆಣ್ಣೆ ಹಚ್ಕೋತಿದ್ದೀವಿ ಅಂತಾನೆ ಬಾಲ. ಇದನ್ನು ಹಚ್ಕೊಂಡ್ರೆ ಆ ಗುರೂಜಿ ಹಾಕೋ ಮಂತ್ರಜಾಲ ನಮ್ಮನ್ನು ಏನೂ ಮಾಡೋಲ್ವಂತೆ ಅಂತಾಳೆ ರಚನಾ. ನಂತರ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬರ್ತಾಳೆ. ಈಚೆ ದೇವಿ, ಏಯ್ ನಿನ್ಗೆ ಅರ್ಥ ಆಗ್ತಿಲ್ವಾ ಹೇಳ್ತಿರೋದು, ನನ್ನ ಮೇಲೆ ಯಾವ ಆತ್ಮನೂ ಇಲ್ಲ, ಕಿವಿ ಕೇಳಿಸ್ತಿದ್ಯಾ ಅಂತ ಕೂಗ್ತಾಳೆ. ಬೊಮ್ಮಾಲಿ ಸಿಕ್ಕಾಕೊಂಡೆ ನೀನು, ಬಿಡೋದಿಲ್ಲ ನಿನ್ನ ಅಂತ ದೇವಿನ ಮಂಡಲದಲ್ಲಿ ತಳ್ಳಿ, ಕೂತ್ಕೋ, ಎದ್ರೆ ತಲೆ ಮೇಲೆ ಸುರಿತೀನಿ ಬೊಮ್ಮಾಲಿ ಅಂತ ದೇವಿ ಮುಂದೆ ಕೂತ್ಕೊಂಡು, ಹೇಳು ಯಾಕೆ ಆ ಯುವತಿನ ಆವರಿಸ್ಕೊಂಡಿದ್ಯಾ, ಯಾರು ನೀನು ಹೇಳು ಅಂತಾರೆ ಗುರುಜಿ. ಆಗ ರಾಣ ಕಪಿಲ್ ಬರ್ತಾರೆ. ಚಿಕ್ಕಪ್ಪ ಏನು ನಡೀತಿದೆ ಇಲ್ಲಿ ಅಂತಾನೆ ರಾಣ. ದೇವಿ ಮೇಲೆ ಏನೋ ಆತ್ಮ ಬಂದ್ಬಿಟ್ಟಿದೆಯಂತೆ, ಅದನ್ನು ಬಿಡಿಸೋಕೆ ಗುರುಜಿ ಬಂದಿದ್ದಾರೆ ಅಂತಾರೆ Ishwarchandra. What nonsense is this, ದೇವಿ ಮೇಲೆ ಆತ್ಮ ಬರೋದ ಅಲ್ಲ ಸಂಜೀವ, ಮನೆಯವರಿಗೆಲ್ಲ ಬುದ್ಧಿ ಇಲ್ಲ ಅಂದರೆ ನಿನಗಾದರೂ ಬುದ್ಧಿ ಬೇಡವಾ, ಈ ಡ್ರಾಮಾ ಸೆಟಪ್ ಎಲ್ಲ ಪರ್ಮಿಟ್ ಮಾಡಿದ ನೀನೇನಾ ಅಂತಾನೆ ರಾಣ. ರಾಣ, ನಾನು ಬೇಡ ಅಂತಲೇ ಹೇಳಿದೆ ಆದರೆ ಅಂತಾನೆ ಜೀವ. ವಯಸ್ಸಿನ ಹುಡುಗಿ ಕಣೋ ಅವಳು, ಹೀಗೆ ಅವಳು ಮೈ ಮೇಲೆ ದೆವ್ವ ಮೆಟ್ಕೊಂಡಿದ್ರೆ ಅವಳನ್ನು ಯಾರು ಮದುವೆ ಆಗ್ತಾರೆ, ಹೆದರ್ಕೊಂಡು ಓಡ್ ಹೋಗ್ತಾರಷ್ಟೇ ಅಂತಾರೆ ಭಾಮಿನಿ. ದೆವ್ವ ಇದೆ ಅಂತ ಹೇಗೆ ಗೊತ್ತಾಯಿತು ಅಂತಾನೆ ಕಪಿಲ್. ಈಗ ಗೊತ್ತಾಗುತ್ತೆ ನೋಡ್ತಾ ಇರಿ, ಹೇಳು ಯಾವ ಕಾರಣಕ್ಕೆ ಯುವತಿನ ಅಟ್ಕಾಯಿಸ್ಕೊಂಡಿದ್ಯಾ ಹೇಳು, ಯಾಕೆ ಈ ಯುವತಿಗೆ ಚಿತ್ರಹಿಂಸೆ ಕೊಡ್ತಿದ್ಯಾ ಹೇಳು ಅಂತಾರೆ ಗುರುಜಿ. ಗುರುಜಿ, ಯಾವುದೋ ಒಂದು ಆತ್ಮ ಹೆದರಿಸ್ತಿದ್ದೆ, ನನ್ನ ಮೇಲಿಲ್ಲ, ಪ್ಲೀಸ್ ನನ್ನ ನಂಬಿ ಅಂತ ಕೈ ಮುಗಿತಾಳೆ ದೇವಿ. ಇವರು ಹೇಳ್ತಿರೋದು ಸತ್ಯ, ಯುವತಿ ಮೇಲೆ ಆತ್ಮ ಇಲ್ಲ, ಆದರೆ ಇದರ ಪ್ರಭಾವ ಇವ್ರ ಮೇಲೆ ಬೀರ್ತಿದೆ, ಆ ಆತ್ಮನ ಬಿಡಿಸ್ ಭರಿಸ್ತೀನಿ ಬಾ ಬಾ ಅಂತಾರೆ ಗುರುಜಿ. ನೋಡಿದ್ರಾ ಇವ್ರ ಹತ್ತಿರಕ್ಕೆ ಬಂದ್ಬಿಡ್ತು, ಹೇಳು ನೀನೇನೋ ಒಂದು ದೊಡ್ಡ ತಪ್ಪು ಮಾಡಿದ್ಯಂತೆ, ಮನೆಯವ್ರ ಮುಂದೆ ಎಲ್ಲ ಒಪ್ಕೊಂಡ್ರೆ ಅದು ಬಿಟ್ಟು ಹೋಗುತ್ತಂತ ಬೊಮ್ಮಾಲಿ ಹೇಳ್ತಿದೆ ಅಂತಾರೆ ಗುರುಜಿ. ಆಗ ದೇವಿಗೆ ಮಾಧುರಿನ ಸಾಯಿಸಿದ್ದು ನೆನಪಾಗುತ್ತೆ.
ಅದೇನು ಅಂತ ತಪ್ಪು ಮಾಡಿದ್ಯಾ ಹೇಳು ಅಂತಾರೆ ಗುರೂಜಿ. ನಾನು ಯಾವ ತಪ್ಪು ಮಾಡಿಲ್ಲ, ನನ್ನ ಮಾತನ್ನು ನಂಬಿ ಪ್ಲೀಸ್ ಅಂತಾಳೆ ದೇವಿ. ಆತ್ಮಗಳು ಸುಳ್ಳು ಹೇಳಲ್ಲ, ನಿನ್ನ ತಪ್ಪನ್ನು ನೀನು ಒಪ್ಕೋ ಅಂತಾರೆ ಗುರೂಜಿ. ನಾನು ಯಾವ ತಪ್ಪು ಮಾಡಿಲ್ಲ ಅಂತಾಳೆ ದೇವಿ. ತಪ್ಪು ಮಾಡಿಲ್ವಾ, ಒಳ್ಳೆ ಮಾತಲ್ಲಿ ಒಪ್ಕೋ, ಇಲ್ಲ ಅಂದರೆ ಒಪ್ಪಿಸ್ಬೇಕಾಯ್ತದೆ ಅಂತ ಬೇವಿನ ಸೊಪ್ಪನ್ನು ಹಿಡ್ಕೋತಾರೆ ಗುರೂಜಿ. ಅಯ್ಯೋ ನೀವು ಎಷ್ಟು ಸಲ ಕೇಳಿದರೂ ಅಷ್ಟೇ, ನಾನು ಏನು ತಪ್ಪು ಮಾಡಿಲ್ಲ ಅಂತಾಳೆ ದೇವಿ. ಯಾವ ತಪ್ಪು ಮಾಡಿಲ್ವಾ ಒಪ್ಕೋ ಅಂತ ಬೇವಿನ ಸೊಪ್ಪಿಂದ ದೇವಿಗೆ ಹೊಡಿತಾರೆ ಗುರುಜಿ. ಗುರುಜಿ ಸಾಕು ಬಿಡಿ ಅವಳನ್ನ ಅಂತಾನೆ ಜೀವ. ದೇವಿ ಏಳು ಮೇಲೆ, ಏಯ್ ಬಿಡೋ ಅವಳನ್ನ ಅಂತಾನೆ ರಾಣ. ಜೀವ ರಾಣ ತಂಗಿ ಸರಿ ಹೋಗಬೇಕು ಅಂತ ಹೇಳಿದರೆ ಆತ್ಮ ಹೇಳ್ದಂಗೆ ಅವಳ ತಪ್ಪನ್ನು ಅವಳು ಒಪ್ಕೋಬೇಕು, ಆವಾಗಲೇ ಆತ್ಮ ದೂರ ಹೋಗೋದು ಅಂತಾನೆ ಬಾಲ. ಅದಕ್ಕೆ ಹೀಗೆ ಹೊಡಿತಾರ ಯಾರಾದರೂ ಅಂತಾನೆ ಜೀವ. ಆತ್ಮ ಹೋಗಬೇಕು ಅಂದರೆ ಬಡಿಲೇಬೇಕಾಗುತ್ತೆ ಅಂತಾನೆ ಕಪಿಲ್. ಹೌದಾ? ಹೌದು, ನಮ್ಮೂರಲ್ಲೂ ಹೀಗೆ ಚಚ್ತಾರೆ, ಇಲ್ಲ ಅಂದರೆ ಇವು ಮಾತೇ ಕೇಳಲ್ಲ ಅಂತಾರೆ ಬಾಮಿನಿ. ನಿಮ್ಮ ತಂಗಿ ಸರಿ ಹೋಗಬೇಕು ಅಂತ ಹೇಳಿದರೆ ಇದು ತಪ್ಪಿದ್ದಲ್ಲ, ಈ ಪೂಜೆ ನಡೀಲೇಬೇಕು, ಇದನ್ನು ನಿಮ್ಮಿಬ್ಬರ ಕೈಯಲ್ಲಿ ನೋಡೋಕ್ಕಾಗಲ್ಲ, ನಡೀರಿ ನಡೀರಿ ಅಂತ ಬಾಲ ಜೀವ ಮತ್ತು ರಚನ್ ರಾಣನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ತಪ್ಪು ಮಾಡಿದ್ಯಾ ಹೇಳು ಅಂತ ದೇವಿಗೆ ಬೇವಿನ ಸೊಪ್ಪಿಂದ ಹೊಡಿತಾರೆ ಗುರುಜಿ. ದೇವಿ ಓಡ್ತಾಳೆ, ಅವಳು ಹಿಂದೆನೆ ಗುರುಜಿನೂ ಓಡ್ತಾ ಸೊಪ್ಪಿಂದ ಹೊಡಿತಾರೆ. ನಂತರ ದೇವಿ ಕೂತ್ಕೋತಾಳೆ. ಒಪ್ಕೋ ಒಪ್ಕೋ ಅಂತಾರೆ ಗುರುಜಿ. ಹೀಗೆ ಬಿಟ್ಟರೆ ಇವ್ರು ನನ್ನ ಟಾರ್ಚರ್ ಮಾಡಿ ಮಾಡಿನೇ ಮಾಧುರಿನ ಸಾಯಿಸಿದ್ದು ನಾನೇ ಅನ್ನೋ ಸತ್ಯನ ನನ್ನ ಬಾಯಿಂದ ಹೇಳಿಸ್ಬಿಡೋಂಗಿದೆ ಇದ್ದಾನೆ, ಅದರ ಬದಲು ತಪ್ಪಿಸ್ಕೊಳ್ಳೋದೇ ಒಳ್ಳೆಯದು ಅಂತ ದೇವಿ ಪ್ರಜ್ಞೆ ತಪ್ಪಿದ ಹಾಗೆ ನಾಟಕ ಮಾಡಿ ಅಲ್ಲೇ ಬೀಳ್ತಾಳೆ. ಆಗ ಗುರುಜಿ, ಅವ್ವಾ ತಾಯಿ, ಇವಳು ಮಾಡಿರೋ ತಪ್ಪಿಗೆ ನಿನ್ನ ಪರವಾಗಿ ನಾನು ಶಿಕ್ಷೆ ಕೊಟ್ಟಿದ್ದೀನಿ, ಇವಳನ್ನು ಕಾಡಬೇಡ, ಇವಳನ್ನು ಬದುಕೋಕೆ ಬಿಟ್ಟು ಹೊರಟು ಹೋಗು ಅಂತಾರೆ. ಆತ ಆ ಹೋಯಿತು, ಆತ್ಮ ಹೋಯಿತು, ಇನ್ಮೇಲಿಂದ ಇವತ್ತಿಗೆ ಯಾವ ತೊಂದರೆನೂ ಇಲ್ಲ ಅಂತಾರೆ ಗುರುಜಿ. ರಚನಾ ಅವ್ರ ಮುಖ ನೋಡಿ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ. ಆಗ ಗುರುಜಿ ಅಲ್ಲಿಂದ ಎದ್ದು ಮೂರು ದಿನ ದೇವ್ರ ಪೂಜೆ ಮಾಡಿಸಿ ಇವಳ ಕೈಯಿಂದ ಬೇವಿನ ಕಷಾಯ ಕುಡಿಸಿ ಬಮ್ ಬಮ್ ಬೋಲೆ ಅಂತ ಗುರುಜಿ ಹೋಗ್ತಾರೆ. ಈಚೆ ದೇವಿ ರೂಮಲ್ಲಿ ಕೂತ್ಕೊಂಡು ಉರಿ ತೊಡ್ಕೊಳ್ಳೋಕೆ ಆಗ್ತಿಲ್ಲಮ್ಮ ನೋಡು, ಹಿಂಗೆ ಬೊಬ್ಬೆ ಬಂದಿದೆ ಅಂತಾಳೆ. ಗುರೂಜಿನ ಹಿಡ್ಕೊಂಡು ಹಾಗೆ ಚೆನ್ನಾಗಿ ಹೊಡಿಬೇಕು ಅಂದ್ಕೊಂಡೆ, ಆದರೆ ಏನು ಮಾಡೋದು, ನಿನ್ನ ಮೈಯಿಂದ ದೆವ್ವ ಹೋಗಬೇಕಲ್ಲ, ಅದಕ್ಕೆ ಹಲ್ಕೊಚ್ಕೊಂಡು ಸುಮ್ಮನೆ ಇದ್ದೆ ಅಂತಾರೆ ಕನಕಾಂಬರಿ. ಅಯ್ಯೋ ಅಮ್ಮ, ನನ್ನ ಮೇಲೆ ಯಾವ ಆತ್ಮನೂ ಬಂದಿಲ್ಲ ಅಮ್ಮ ಅಂತಾಳೆ ದೇವಿ. ನಿಜಾನೇ ದೇವಿ, ಆದರೆ ಅದು ನಿನಗೆ ತುಂಬ ಕಾಟ ಕೊಡ್ತಿದೆಯಲ್ಲ ಅಂತಾರೆ ಕನಕಾಂಬರಿ. ಆಗ ಜೀವ ರಚನಾ ಅಲ್ಲಿಗೆ ಬರ್ತಾರೆ. ದೇವಿ ತುಂಬ ನೋವಾಗ್ತಿದ್ಯಾ ಅಂತಾನೆ ಜೀವ. ಬೇವಿನ ಸೊಪ್ಪಲ್ಲಿ ರಪರಪ ಅಂತ ಹೊಡೆದ್ರೆ ನೋವಾಗದೇ ಇರುತ್ತೆ ಜೀವ, ಆತ್ಮನ ದೂರ ಮಾಡಬೇಕು ಅಂದರೆ ಸರಿಯಾಗಿ ಬಡಿಬೇಕು, ಅದನ್ನು ಅಷ್ಟು ಸುಲಭವಾಗಿ ಬಿಟ್ಟು ಹೋಗಲ್ಲ ಅದು ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.